ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ನಾನು ಹೊಸ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ.
ಬನ್ನಿ ಫ್ರೆಂಡ್ಸ್, ನಾನು ಹೂಕೋಸಿಂದ ಏನು ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಚಿಕ್ಕ ಸೈಜಲ್ಲಿರುವಂಥ ಹೂಕೋಸನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಬೇಕಾಗಿರೋದು ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಖಾರಗೆ ಅಂತ ಹಸಿಮೆಣಸಿನ್ಕಾಯಿ, ಮತ್ತು ನಾನು ಇಲ್ಲಿ ಒಂದು 4 ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಈಗ ಈ ಹೂಕೋಸನ್ನ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೋಬೇಕಾಗತ್ತೆ. ನೋಡಿ, ನಾನು ಈಗ ಹೂಕೋಸನ್ನ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೋತಾ ಇದ್ದೀನಿ. ನೋಡಿ, ಈ ತರ ನಾನು ಕಟ್ ಮಾಡ್ಕೊಂಡಿದ್ದೀನಿ ದಪ್ಪ ದಪ್ಪನೆ. ಹಾಗೆ ಬೆಳ್ಳುಳ್ಳಿ ಏನಿತ್ತಲ್ಲ, ಬೆಳ್ಳುಳ್ಳಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಲ್ಲಿ. ಈಗ ನಾನು ಇದನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈಗ ಇದನ್ನ ತರಿ ತರಿಯಾಗಿ ಈ ತರ ರುಬ್ಕೊಂಡಿದ್ದೀನಿ. ಜಾಸ್ತಿ ನುಣ್ಣಗೆ ಮಾಡಕ್ ಹೋಗ್ಬಾರ್ದು. ನೋಡಿ, ಈ ತರ. ಈಗ ನಾನು ಇದನ್ನ ತೆಳ್ಳಗಿರೋ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಇದರಲ್ಲಿ ಸ್ವಲ್ಪ ನೀರಿರುತ್ತೆ, ಕಿವುಚ್ಕೊಂಡು ಸ್ವಲ್ಪ ನೀರೆಲ್ಲ ಕ್ಲೀನಾಗಿ ತೆಗಿಬೇಕು. ನೋಡಿ, ಈ ತರ ಒಂದು ತೆಳ್ಳಗಿರೋ ಬಟ್ಟೆನೂ ತಗೊಂಡು ರಸ ಎಲ್ಲ ಹಿಂಡ್ಕೋಬೇಕಾಗತ್ತೆ. ನೋಡಿ, ಈ ತರ ಒಂದು ತೆಳ್ಳಗಿರೋ ಬಟ್ಟೆಲಿ ಹಾಕ್ಬಿಟ್ಟು ಇದನ್ನ ಈ ತರ ತಿರ್ಸ್ಬಿಟ್ಟು ನೀರ್ ತಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ತರ ಚೆನ್ನಾಗಿ ಕಿವುಚ್ಕೊಂಡು ನೀರೆಲ್ಲ ತಕ್ಕೋಬೇಕು.
ನೋಡಿ, ಈಗ ನಾನು ಇದರಲ್ಲಿರೋ ಎಲ್ಲ ರಸನೂ ತೆಗ್ದಿದ್ದೀನಿ. ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ.
ನೋಡಿ, ನಾನು ಇದಕ್ಕೆ ಫಸ್ಟ್ ಹೂಕೋಸ್ ಹಾಕೋತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕೊಳ್ತಾ ಇದ್ದೀನಿ. ನೋಡಿ, ಕ್ಯಾರೆಟ್, ತುರಿದಿರೋ ಕ್ಯಾರೆಟು ಸಹ ಹಾಕೊಳ್ತಾ ಇದ್ದೀನಿ ಇದ್ರಲ್ಲೇನೆ.
ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಒಂದು ಸ್ವಲ್ಪ ನಾನು ಹೋಮ್ ಕಾಳು ಹಾಕೊಳ್ತಾ ಇದ್ದೀನಿ, ಅಂದ್ರೆ ಅಜ್ವಾಯಿನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೈಯಿಂದ ಈ ರೀತಿಯಾಗಿ ತಿಕ್ಬಿಟ್ಟು ಹಾಕಬೇಕು. ಹಾಗೆ ನಾನು ಇಲ್ಲಿ ಒಂದು ಚಿಟ್ಕಿ ಆಗುವಷ್ಟು ಧನಿಯಾ ಪುಡಿ ಹಾಗೆ ಖಾರದ ಪುಡಿ ತಗೊಂಡಿದ್ದೀನಿ, ಇದನ್ನು ಸಹ ಹಾಕೊಳ್ತಾ ಇದ್ದೀನಿ. ಈಗ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಕೈಯಿಂದ.
ಕೆಲವೊಬ್ಬರಿಗೆ ಹೂಕೋಸು ಅಂದ್ರೇ ಇಷ್ಟ ಆಗಲ್ಲ. ಹೂಕೋಸು ಪಲ್ಯ ಆಗಲಿ ಗೋಬಿ ಆಗಲಿ ತಿನ್ನೋಕೆ ಇಷ್ಟಪಡಲ್ಲ. ಹಾಗೆ ನೀವು ಹೊಸ ವಿಧಾನದಲ್ಲಿ ಈ ರೀತಿಯಾಗಿ ಒಂದು ರೆಸಿಪಿನ ಮಾಡಿಕೊಡಿ, ಇಷ್ಟ ಪಡೆದಿರೋರು ಸಹ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ.
ನಾನು ಈಗ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಈಗ ನಾನು ಇದನ್ನ ಪರಾಟ ತರಾನೇ ಮಾಡೋದು. ಈಗ ನಾನು ಗೋಧಿ ಹಿಟ್ಟನ್ನ ಮುಂಚೆನೆ ಕಲಸಿಟ್ಕೊಂಡಿರೋಂಥ ಗೋಧಿ ಹಿಟ್ಟಿದೆ, ಇದರಲ್ಲಿ ತುಂಬಿಟ್ಟು ನಾವು ಪರಾಟ ತರಾನ ಇದನ್ನ ಮಾಡ್ಕೊಳ್ಳೋಣ. ನೋಡಿ, ಈಗ ಫಸ್ಟ್ ನಾನು ಹಂಚ್ ಕಾಯೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಇದಕ್ಕೆ ಹಿಟ್ಟು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ನಾನು ಹಿಟ್ಟು ಜಾಸ್ತಿ ತಗೊಂಡಿದ್ದೀನಿ ಇಲ್ಲಿ. ನೋಡಿ, ಹಿಟ್ಟನ್ನ ಈ ತರ ಒಂದು ಲೋಯಿ ಮಾಡಿಕೊಂಡು ಇದರಲ್ಲಿ ತುಂಬಿಕೊಳ್ಳೋಣ. ನೋಡಿ, ಈ ತರ ತುಂಬಿಕೊಳ್ಬೇಕು. ಯಾವ ರೀತಿಯಾಗಿ ನಾವು ಆಲೂ ಪರಾಟ ಮತ್ತೆ ಪನ್ನೀರ್ ಪರಾಟ ಮಾಡ್ತೀವಲ್ಲ, ಅದೇ ತರ ಇದನ್ನು ಮಾಡ್ಕೋಬೇಕು. ಹಾಗೆ ನಾನು ಇದನ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ ಈಗ. ಇದನ್ನ ಒಂದ್ ಸ್ವಲ್ಪ ನಿಧಾನವಾಗಿನೇ ಲಟ್ಟಿಸ್ಕೋಬೇಕು. ನೋಡಿ, ಈಗ ನಾನು ಈ ಸೈಜಿಗೆ ಈ ರೀತಿಯಾಗಿ ಇದನ್ನ ಲಟ್ಟಿಸ್ಕೊಂಡಿದ್ದೀನಿ. ಈಗ ಹಂಚು ಬಿಸಿಯಾಗಿದೆ, ನಾನು ಇದನ್ನ ಹಾಕಿ ಬೇಯಿಸ್ಕೊಳ್ತೇನೆ. ಈಗ ನಾನು ಇದಕ್ಕೆ ಎಣ್ಣೆ ಹಾಕೊಂಡು ಎರಡು ಕಡೆ ಬೇಯಿಸ್ಕೊಳ್ತೀನಿ.
ಇದನ್ನ ಸ್ವಲ್ಪ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ತರ ಚೆನ್ನಾಗಿ ಎರಡು ಕಡೆಯಲ್ಲಿ ನಾನು ಚೆನ್ನಾಗಿ ಇದನ್ನ ಬೇಯಿಸ್ಕೊಂಡಿದ್ದೀನಿ. ಇದೇ ತರ ನೀಟಾಗಿ ಕಡಿಮೆ ಉರಿಯಲ್ಲಿ ಬೇಯಿಸ್ಕೋಬೇಕು. ಹಾಗೆ ನಾನು ಇಲ್ಲಿ ಒಂದೊಂದಾಗಿ ಎಲ್ಲ ಪರಾಟಗಳನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಈಜಿ ಮತ್ತು ತುಂಬ ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಟಿಫಿನ್ ಬಾಕ್ಸ್ಗೆ ಹಾಗೆ ಮಕ್ಕಳಿಗೆ ಸ್ಕೂಲ್ ಟಿಫಿನ್ ಬಾಕ್ಸಲ್ಲಿ ಎಲ್ಲ ಹಾಕಿ ಕೊಡೋಕ್ಕೆ ತುಂಬ ಸುಲಭವಾಗಿರುತ್ತೆ, ಹೆಲ್ದಿಯಾಗಿರೂ ಸಹ ಇರುತ್ತೆ. ಕೆಲವೊಬ್ಬರಿಗೆ ಹೂಕೋಸಿನ ಪಲ್ಯ ಅಂದ್ರೇ ಇಷ್ಟ ಆಗಲ್ಲ. ಇಷ್ಟ ಆಗದಿರೋರಿಗೆ ಈ ಥರ ನೀವು ಮಾಡಿ. ನೋಡಿ, ಈ ಥರ ಎರಡು ಸೈಡಲ್ಲಿ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಗೋಯ್ತು.
ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಹೂಕೋಸಿಂದ ಎಷ್ಟು ಚೆನ್ನಾಗಿ ಸುಂದರವಾಗಿರುವಂಥ ಈ ಪರಾಟನ ಮಾಡಿದ್ದೀನಿ. ಹಾಗೆ ನಿಮಗೆ ಈ ರೆಸಿಪಿ ಅಂದ್ರೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಮನೆಯಲ್ಲಿ ಮಕ್ಕಳೇನಾದರೂ ಇದ್ರೆ ಮಕ್ಕಳಿಗೆ ಈ ರೀತಿಯಾಗಿರುವಂಥ ತಿಂಡಿಗಳನ್ನು ಮಾಡಿಕೊಡಿ. ಹಾಗೆ ಮಕ್ಕಳು ಆಲ್ಮೋಸ್ಟು ವೆಜಿಟೇಬಲ್ ಎಲ್ಲ ತಿನ್ನೋದಕ್ಕೆ ಇಷ್ಟಪಡಲ್ಲ, ಅವರಿಗೆ ಈ ಥರ ನೀವು ಮಾಡಿಕೊಡಿ. ಹಾಗೆ ಫ್ರೆಂಡ್ಸ್, ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಹೊಸ ರೆಸಿಪಿಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.